ಹಾಯ್ ಪುಟಾಣಿಗಳೇ, ಇವತ್ತು ಮೀನ್ ಬಗ್ಗೆ ಒಂದು ಹಿಂದಿ ರೈಮ್ ಕಲಿಯೋಣ. ಮೀನನ್ನ ಇಂಗ್ಲೀಷಲ್ಲಿ ಫಿಶ್ ಅಂತ ಹೇಳ್ತೀವಿ, ಅದೇ ಹಿಂದಿಲಿ ಮಚಲಿ ಅಂತ ಕರಿತೀವಿ. ಮುದ್ದು, ನೀನು ಕಲಿಬೇಕು, ನೀವು ಕಲಿಬೇಕು. ಮಚಲಿ ಜಲ್ ಕಿ ರಾಣಿ ಹೇ, ಜೀವನ್ ಉಸ್ಕಾ ಪಾನಿ ಹೇ, ಹಾತ್ ಲಗಾ ತೋ ಡರ್ ಜಾಯೇಗಿ, ಬಾಹರ್ ನಿಕಾಲಾ ತೋ ಮರ್ ಜಾಯೇಗಿ. मछली जल की रानी है, मछली जल की रानी है, मछली जल की रानी है, जीवन उसका पानी है, जीवन उसका पानी है, हाथ लगा तो डर जाएगी, हाथ लगा तो डर जाएगी, बाहर निकाला तो मर जाएगी. ಚೆನ್ನಾಗಿದೆ ಅಲ್ಲ? मछली जल की रानी है, जीवन उसका पानी है, हाथ लगा तो डर जाएगी, बाहर निकाला तो मर जाएगी. ಸೂಪರ್ ಅಲ್ವಾ? ನೀವು ಇದನ್ನು ಕಲಿಬೇಕು ಮುದ್ದು. ಇದು ಮೀನಿನ ಹಿಂದಿ ರೈಮು. ಮೀನನ್ನ ಹಿಂದಿಲಿ ಮಚಲಿ ಅಂತ ಕರಿತೀವಿ. ಏನಂತ ಕರಿತೀವಿ?
ಮಚಲಿ.